ಆಗಿದೆ ಸರ್. ಸಿನಿಮಾದ ಬಗ್ಗೆ ಹಾಗೆ ನಿಮ್ಮ ಪಯಣ ಕೆಡಿ ಸಿನಿಮಾದ through with K V N production ಜೊತೆ ಹೇಗಿತ್ತು ಅಂತ ದಯಮಾಡಿ ನಮ್ಮೆಲ್ಲರ ಮುಂದೆ.
ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ಆ, ಹೊಸ ವರ್ಷ ಬರ್ತಾ ಇದೆ, ಹಳೆ ವರ್ಷ ಹೋಗ್ತಾ ಇದೆ. ಇನ್ನೇನು ಏನೇನು ನಾಲ್ಕು ಐದು ದಿವಸ ಇದೆಯಾ, ಆರು ದಿವಸ ಇದೆಯಾ? ಸಿಕ್ಸ್ ಡೇಸ್ ಸಿಕ್ಸ್ ಡೇಸ್ ಇದೆ. ಸೊ ಮೊದಲನೇದಾಗಿ ಹೊಸ ವರ್ಷ ಬರೋ ಮೂಮೆಂಟ್ ಅಲ್ಲಿ, ಹಳೆ ವರ್ಷದಲ್ಲಿ ಫಸ್ಟು ಸಿನಿಮಾ ಯುವೈ ಡೆಡ್ ಎಂಡು ಎಂಡಲ್ಲಿ ರಿಲೀಸ್ ಆಗಿದೆ. ತುಂಬಾ ದೊಡ್ಡ ಹಿಟ್ ಆಗಿದೆ. ಅಂಡ್ ಕಂಗ್ರಾಸ್ ಹೇಳ್ತಾ ಉಪೇಂದ್ರ ಸರ್ಗೆ and entire team, Lahari team, and then Srikanth ಅವ್ರಿಗೆ ಅಂಡ್ ಉಪೇಂದ್ರ ಅವ್ರಿಗೆ ಮತ್ತೆ ತಿರ್ಗಾ ರೀಷ್ಮಂಗೆ ಎಲ್ಲಾರ್ಗೂ ಕಂಗ್ರಾಸ್ ಹೇಳ್ತಾ ಗಾಡ್ ಬ್ಲೆಸ್. ಹಿಂಗೆ ಏನಕ್ಕೆ ಅಂದ್ರೆ ನಿನ್ನೆ ನೋಡಿದೆ ನಾನು ಆ, ಯುವೈ ಸಿನಿಮಾ ನೋಡ್ಬೇಕಂದ್ರೆ ನಾವೆಲ್ಲರೂ ಹೇಳ್ತಿದ್ವಿ ಮೊದ್ಲು ಅಪ್ಪಾಜಿಯವ್ರು ಇರ್ಬೇಕಾದ್ರೆ ಒಂದೇ ಕುಟುಂಬ, ನಾವೆಲ್ಲ ಚಿತ್ರರಂಗ ಒಂದೇ ಕುಟುಂಬ, ಯಾರ್ಯಾರು ಬೇರೆಯವರಲ್ಲಪ್ಪ ಅಂತ. ಹಂಗೆ ನಿನ್ನೆ ಎಲ್ಲ ಒಂದೇ ಕುಟುಂಬ ಅಂದ್ರೆ ಸುದೀಪ್ ಸರ್ ಬಂದ್ರು, ಯಸ್ಸು, ನಾನು, ಸುಮಾರು ಜನ, ರಮೇಶ್ ಸಾರು, ಗುರುಕಿರಣ್ ಸಾರು, ಎಲ್ಲಾರು ಎಲ್ಲಾರು ಆ, ಉಪ್ಪಿ ಸಾರ್ ಒಂದು ಫೋನ್ಗೆ ಬಂದು ಎಂಟಿ ಇಡೀ ಕುಟುಂಬದ ತರ ಒಂದು ಸಿನಿಮಾ ನೋಡಿ ಆ, ಎಲ್ಲಾರು ಅದಕ್ಕೆ ಸಪೋರ್ಟ್ ಮಾಡಿದ್ರು. ಅಂಡ್ then ತುಂಬಾ ಚೆನ್ನಾಗಿ ಹೋಗ್ತಿದೆ. All the best. And then next cinema Max ಬರ್ತಿದೆ ನಮ್ಮ ಡಾರ್ಲಿಂಗ್ದು, ಅದಕ್ಕೂ ಆಲ್ the best ಹೇಳ್ತಾ. ಅಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಆ, ಇವತ್ತು ಅಣ್ಣಂದು ಶಿವಣ್ಣ, ನಮ್ಮೆಲ್ಲರ ಆ, ನೆಚ್ಚಿನ ಅಣ್ಣ, ಮತ್ತೆ ಆ, ಅವ್ರದ್ದು ಇವತ್ತು ಆಪರೇಷನ್ ಇದರಲ್ಲಿ ಯು ಎಸ್ ಅಲ್ಲಿ. ಅಂಡ್ ಒಳ್ಳೆ ಸಕ್ಸಸ್ ಆಗಿ ಆ, ತುಂಬಾ ಎನರ್ಜಿಕ್, ಇನ್ನ ಎನರ್ಜಿ ನಾವ್ ಯಾವಾಗ್ಲೂ ಹೇಳ್ತಿರ್ತೀನಿ ಒಂಥರ ಲೈಕ್ ನೀವೆಲ್ಲ ಪವರ್ ಪವರ್ ಅಂತ, ಆತರ ಪವರ್ ಆಗಿ ಆ, ತುಂಬಾ ಇದಾಗಿ ಮತ್ತೆ ಆಪರೇಷನ್ ಆಗಿ ಎಲ್ಲ ಆಗಿ ಅವ್ರು ವಾಪಸ್ ಬರ್ಲಿ ಅಂತ ಎಲ್ಲಾರ ಮುಖ ಎನರ್ಜಿ ನಾವ್ ಯಾವಾಗ್ಲೂ ಹೇಳ್ತಿರ್ತೀನಿ ಒಂಥರ ಲೈಕ್ ನೀವೆಲ್ಲ ಪವರ್ ಪವರ್ ಅಂತ, ಆತರ ಪವರ್ ಆಗಿ ಆ, ತುಂಬಾ ಇದಾಗಿ ಮತ್ತೆ ಆಪರೇಷನ್ ಆಗಿ ಎಲ್ಲ ಆಗಿ ಅವ್ರು ವಾಪಸ್ ಬರ್ಲಿ ಅಂತ ಎಲ್ಲಾರ ಮುಖಾಂತರ, ನಿಮ್ಮ ಮೀಡಿಯಾ ಮುಖಾಂತರ ಅಂಡ್ ಇಡೀ ಕರ್ನಾಟಕ ಜನತೆ ಮುಖಾಂತರ ಅವ್ರ ಮೇಲೆ ಆಶೀರ್ವಾದ ಇರ್ಲಿ ಅಂತ ಕೇಳ್ತಾ. ಅಂಡ್ ಕೆಡಿ ಕೆಡಿ ಆ ಕೆಡಿ ಅಂದ್ರೆ ಏನು? ಕಾಳಿದಾಸ ಅಷ್ಟೇ. ಏನೇನ್ ಕೆಡಿ ಕೆಡಿ ಅಷ್ಟೇ, ಕಾಳಿದಾಸ. ಕೆಡಿ ಸಾಮಾನ್ಯವಾಗಿ ನಮ್ಮೆಲ್ಲ ಅವಾಗೆಲ್ಲ ಹೇಳಿದೆ ನನ್ನ ಪ್ರೆಸ್ ಮೀಟಲ್ಲೆಲ್ಲ, ಕೆಡಿ ಅಂದ್ರೆ ಕಾಳಿದಾಸ. ಅಂಡ್ ಕೆಡಿ ಅಂತ ಯಾವಾಗಲೂ ಚಿಕ್ಕ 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 ಮಕ್ಕಳಲ್ಲಿ ಯಾರಿಗೇ ಆಗ್ಲಿ, ಈಗ್ಲೂ ಅಷ್ಟೇನೆ, ನಮ್ಮವ್ರಿಗೆ ಎಲ್ಲರಿಗೂ ಏನೋ ಒಂದ್ ತಪ್ಪು ಮಾಡ್ಬಿಟ್ರೆ, ಏನೋ ಒಂದ್ ಸಣ್ಣ ಇದ್ ಮಾಡ್ಬಿಟ್ರೆ, ಈ ಕೆಡಿ ನನ್ ಮಗ ಅಂತಾರೆ. ಆ ಇದನ್ನ ಇಟ್ಕೊಂಡ್ ಮಾಡಿರೋದು. ಅಂಡ್ ಫಸ್ಟ್ ಸಾಂಗು ಇವತ್ತು ರಿಲೀಸ್ ಆಗಿದೆ, ಲಿರಿಕಲ್ ವಿಡಿಯೋ ಸಾಂಗು. ಇದು ಒಂದು ಜನಪದ, ನಿಮ್ಗೆ ಗೊತ್ತಿರ್ಬೇಕು ಆಕ್ಚುಲಿ ಫೋಕ್ ಜನಪದ. ನಾನು ಜೋಗಿ ಯೂಸ್ ಮಾಡಿದೆ, ಎಲ್ಲೋ ಜೋಗಪ್ಪ ನಿನ್ನ ಅರಮನೆ, ಪ್ರೀತಿಯ ಕೆಮ್ಮಲೆ ಯೂಸ್ ಮಾಡಿದ್ದೆ, ಅಂಡ್ ವಿಲನ್ ಅಲ್ಲಿ ಯೂಸ್ ಮಾಡಿದ್ದೆ. ಅಂಡ್ ಈ ಸಿನಿಮಾದಲ್ಲಿ ಒಂದು ಫೋಕ್ ಫಸ್ಟ್ ಸ್ಟಾರ್ಟಿಂಗ್ ಇದನ್ನ ಬಿಡೋಣ ಅಂತ ಫೋಕ್ದು ಇದು ಭಜನಾ. ಅವಾಗೆಲ್ಲ ನಿಮ್ಗೆ ಸೆವೆಂಟಿ ಸೆವೆಂಟಿ ಫೈವ್ ಹಿಂದೆನೆ ಇದು ಭಜನಾ ಪದ ಅಂತ ಜನಪದ ಬಾಯಿಂದ ಬಾಯಿಗೆ ಇದಾಡೋರು. ಆ ಒಂದು ಕಂಟೆಂಟ್ ಇಟ್ಕೊಂಡು ಆ, ನಮ್ಮ ಅರ್ಜುನ್ ಅವರು ಯಾವ ಒಂದ್ ಲೆಕ್ಕ ನಮ್ಗೆ ಹೀರೋ ಅವನು. ಓಕೆ, ಅವ್ನಿಗೆ ಹೇಳಿ ಕಂಪೋಸ್ ಮಾಡಿಸ್ತೀವಿ, ಮಾಡೋಕೆ ಸಖತ್ತಾಗಿ ಮಾಡ್ಕೊಟ್ಟ ನಮ್ಗೆ. ಅವನೇ ಹೀರೋ ಆಕ್ಚುಲಿ. ಯಾಕಂದ್ರೆ ಮ್ಯೂಸಿಕ್ ಅಂದ ತಕ್ಷಣ ಅವನ್ನ ಯಾವತ್ತೂ ನಾನು ಹೀರೋ ಅಂತೀನಿ. ಮ್ಯೂಸಿಕ್ ಅಂದ್ರೆ ಅವನೇ ಹೀರೋ ಇಲ್ಲಿ. ಸೊ ಫಸ್ಟ್ ಸಾಂಗು ಲಾಂಚ್ ಆಗಿದೆ, ಇಡೀ ಆ, ಆ, ಎಲ್ಲ ಕಡೆ ಲಾಂಚ್ ಆಗಿದೆ. And thanks to Ajay Devgan sir. Ajay Devgan ಅವರು ಹಿಂದಿ ಲಾಂಚ್ ಮಾಡಿದ್ದಾರೆ ಇವಾಗ. ಅಂಡ್ ಲೋಕೇಶ್ ಕನಕರಾಜ್ ಅವ್ರು ಮಾಡಿದ್ದಾರೆ ತಮಿಳು. ಅಂಡ್ ತೆಲುಗು ಹರಿ ಅವರು ಮಾಡಿದ್ದಾರೆ. ಅಂಡ್ ಮಲಯಾಳಮು ಮಾಡ್ತಿದ್ದಾರೆ. ಹಾ, ಸೊ ಹೆಸರು ನನಗೆ ಇದಾಗ್ಲಿಲ್ಲ, ಸಾರಿ. ಅಂಡ್ ಎಲ್ಲರೂ ಮಾಡಿದ್ದಾರೆ. ಎಲ್ಲರ ಆಶೀರ್ವಾದ ಸಪೋರ್ಟು ನಮ್ಮ ಮೇಲೆ ಹೀಗೆ ಇರ್ಲಿ ಅಂತ ಕೇಳ್ತಾ, ನಿಮ್ಮೆಲ್ಲರ ಸಪೋರ್ಟು ಪ್ರೀತಿ ವಿಶ್ವಾಸ ಹಿಂಗೆ ಇರ್ಲಿ. ಕನ್ನಡ ಸಿನಿಮಾಗಳು ತುಂಬಾ ಚೆನ್ನಾಗಿ ಹೋಗ್ತಿದೆ, ಚೆನ್ನಾಗೆ ಅಬ್ರವಾಗಿ ನುಗ್ತಾ ಇದೆ. ಸೊ ಎಲ್ಲರಿಗೂ ಒಳ್ಳೇದಾಗ್ಲಿ. ಅಂಡ್ ನಿಮ್ಮ ಆಶೀರ್ವಾದ ಹೇಗೆ ಇರ್ಲಿ, ಸದಾ ಇರ್ಲಿ ಅಂತ ಕೇಳ್ತೀನಿ ಅಷ್ಟೇ, ಇನ್ನೇನಿಲ್ಲ. Thank you, thank you so much.
Hello sir, ಪ್ರಯತ್ನಕ್ಕೆ ಸೋಲಿರ್ಬೋದು, ಆದ್ರೆ ಪ್ರಯೋಗಕ್ಕಿಲ್ಲ ಅನ್ನುವಂತಹ ಮಾತನ್ನ ಅನ್ವರ್ಥವಾಗಿ ತೋರಿಸ್ತಾ ಇರ್ತೀರಾ. ನಿಮ್ಮ ಅಪರೂಪದ ಕಥಾ ಅಂದ್ರೆ ಇದ್ದೇ ಇರುತ್ತೆ, ಆದ್ರೆ ನೀವು ಹಾಡು ಈ ಸ- ಈ ಸಾಂಗ್ ಅಲ್ಲಿ ನಿಮ್ಮ ಧ್ವನಿ ಇದೆ. ಒಂದ್ ಎರಡು ಸಾಲ್ ನಮಗೋಸ್ಕರ ನೀವು ಹೇಳಲೇಬೇಕು. ಒಂದ್ ಎರಡು ಸಾಲ್, ಒಂದ್ ಎರಡು ಸಾಲ್.
ಇಲ್ಲಿ ಮ್ಯೂಸಿಕ್ ಡೈರೆಕ್ಟರ್ ಅವನು ಏನೋ ಹೆಚ್ಚು ಕಮ್ಮಿ ಆದ್ರೆ ಹೊರಬಿಡ್ತಾನೆ ನನ್ಗೆ.
ಪರವಾಗಿಲ್ಲ, ಎಲ್ಲರೂ ಕಾದ್ರಿಂದ ಕಾಯ್ತಾ ಇದ್ದಾರೆ ನಿಮ್ಮ ಧ್ವನಿ ಲೈವ್ ಆಗಿ ಕೇಳ್ಬೇಕಂತ. ದಯಮಾಡಿ.
ಗುರುವೇ ನಿನ್ನಾಟ ಬಲ್ಲೋರ್, ಗುರುವೇ ನಿನ್ನಾಟ ಬಲ್ಲೋರ್, ಗುರುವೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ Shiva.
Super sir, super, fantastic. Thank you, thank you so much sir.
Thank you, thank you so much. Thank you thank you so much.
And
Hosanna ಎಲ್ಲವ್ರ ಅಲ್ಲ, ಎಲ್ಲ ನಮ್ಮ ಮೈಕ್ಲೆಲ್ಲ ಮಾತಾಡ್ಲಿ ಅನ್ಬಿಟ್ಟು ನಾನೇ ಮಾತಾಡ್ಲಾ? ಓಕೆ. ಈ ಸಾಂಗ್ ಮೇಕಿಂಗ್ ಒಂಥರ ಆಲ್ಮೋಸ್ಟ್ ಎಲ್ಲಾರು ಈ ಸಾಂಗ್ ನ ಫುಲ್ ಸಾಂಗ್ ನೋಡಿದವರೆಲ್ಲ, ಈಗ ನಮ್ಮ ಮೇಡಮ್ ನೋಡಿದ್ರು, ಎಲ್ಲಾರು ನೋಡಿದ್ರು, ಎಲ್ಲ ಸಾಂಗ್ ನೋಡಿದವರೆಲ್ಲ ಹೇಳ್ತಾರೆ, ಸೊ ಅದ್ಭುತ ಅದ್ಭುತ ಮೇಕಿಂಗ್, ಅದ್ಭುತ ಮೇಕಿಂಗ್ ಅನ್ಬಿಟ್ಟು. ಅದ್ ಫುಲ್ ಸಾಂಗ್ ಬಿಟ್ಟಿಲ್ಲ ನಾನು, ಕೆಲವು ಇದನ್ ಮಾಡಿದೀವಿ. ಅಂಡ್ ಮೋಹನ್ ಮಾಸ್ಟ್ರು, ಮೋಹನ್ ಮಾಸ್ಟರ್ ತುಂಬಾ ಚೆನ್ನಾಗಿ ಅದ್ಭುತವಾಗಿ ಕಂಪೋಸ್ ಮಾಡಿದ್ರು, ಚೆನ್ನಾಗಿ ಕೊರಿಯೋಗ್ರಫಿ ಮಾಡಿ. ಆಲ್ಮೋಸ್ಟ್ I think ಈ ಸಾಂಗ್ ನೋಡಿದಾಗ, ಒರಿಜಿನಲ್ ನೀವು ಸಾಂಗ್ ನೋಡಿದಾಗ, ಇದೇನ್ ಈಗ ನೋಡಿದ್ರೆ ಜಸ್ಟ್ ಸ್ಮಾಲ್ ಇದಷ್ಟೇ, ಒರಿಜಿನಲ್ ಸಾಂಗ್ ನೋಡಿದಾಗ ಇಂಡಿಯಾ ಸಿನಿಮಾ ಇಂಡಸ್ಟ್ರಿಲಿ ಫೋಟೋಗ್ರಫಿ. ಓಕೆ, ಇವನೊಂಥರ ನನ್ಗೆ ಒಂದು ಮೂರ್ ಜನ ಹೀರೋಗಳು ಸ್ಕ್ರೀನ್ ಮೇಲೆ ಹೀರೋ ನಮ್ ಧ್ರುವ ಆದ್ರೆ, ಇವನೊಬ್ಬ ಹೀರೋ ನಮ್ಗೆ ಆ ಡೈರೆಕ್ಟ್ರು ಮೋಹನ್ ಬಿಕೆರೆ ಅವರು, ಅಂಡ್ then ಇಲ್ಲಿ ನಮ್ಮ ಹೀರೋ <laughs> ಅಲ್ಲಿ ಕೂತಿದ್ದಾರೆ. ಸೊ ಅವರು ಇವರು ನಂಗೆ ಮೂರ್ ಜನ ಹೀರೋಗಳು, ನಾವೇನಲ್ಲ. ನಾನು ಆಕ್ಚುಲಿ ಇವ್ರು ಏನೇನೇನ್ ಗೈಡೆನ್ಸ್ ಕೊಡ್ತಾರೆ ಅದ್ರ ಪ್ರಕಾರ ಮಾಡಿದೀನಿ ನಾನು. ಬಟ್ ಮಾಡ್ಕೊಟ್ಟಿದ್ದಾರೆ ಹಗಲು ರಾತ್ರಿ ನನ್ನನ್ನ ತಿದ್ದಿ, ಅವ್ರನ್ನ ನಾನ್ ತಿದ್ದಿ, ಈ ತರ ಎಲ್ಲ ಮಾಡಿದೀವಿ. ಅಂಡ್ ಸಖತ್ ಫೋಟೋಗ್ರಫಿ ಮಾಡ್ಯಾನೆ, ತುಂಬಾ ಚೆನ್ನಾಗಿ ಮಾಡ್ಯಾರೆ. ನೈನ್ಟೀನ್ ಸೆವೆಂಟೀಸ್ ಸೆವೆಂಟಿ ಫೈವ್ ತೋರ್ಸೋದಂದ್ರೆ ಸ್ವಲ್ಪ ರಿಸ್ಕೆ ಆ ಇದ್ರಲ್ಲಿ. ಅದ್ರಲ್ಲಿ ನೈಟ್ ಅಂಡ್ ಡೇ ಹಗಲು ರಾತ್ರಿ ನನಗಿಂತ ಮುಂಚೆ ಬಂದು ನನಗಿಂತ ಮುಂಚೆ ಎಲ್ಲಾನು ಪ್ಲಾನ್ ಮಾಡಿ ರಿಸರ್ಚ್ ಮಾಡಿ ಚೆನ್ನಾಗ್ ಮಾಡಿದಾನೆ. Thanks ಮಗನೇ, ಗಾಡ್ ಬ್ಲೆಸ್. Thank you ಕಂದ, thank you. But ನಂಗೆ ಅನ್ಬಿಟ್ಟು ಲೈಟ್ ಬಂದ್ಬಿಟ್ಟು ಒಂದ ಆ ಸರ್ ಹೇಳ್ಬೇಕು ಅಂದ್ರೆ ಒಂದು ಐನೂರು ಲೈಟ್ ಹಾಕವ್ ಸರ್, ಐನೂರು ಲೈಟು, ಹನ್ನೆರಡು ಜನರೇಟ್ರು, ಒಂದೊಂದು ಶಾಟ್ಗೆ ಹನ್ನೆರಡು ಜನರೇಟ್ರು, ಐನೂರು ಲೈಟು. ಓಕೆ, ಅಂದ್ರೆ ಲೈಟ್ ಇಲ್ದೇನೆ ಮಾಡ್ತಾನೆ, ಇದು ಮಾಡ್ತಾನೆ, ಬಟ್ ನಮ್ ಪಿಕ್ಚರ್ ಲೈಟೇ. ಏನಕ್ಕೆ ಅಲ್ಲಿ ಕೂತಾರ ನೋಡಿ, ಅದಕ್ಕೆ ಇವ್ರನ್ನ ನಾವೇನಂತ ಹೆಸರಿಟ್ಟಿದೀವಿ ಮಗ, ವಾಲ್ಕೆನೋ ವಿಲಿಯಮ್ಸ್ ಅನ್ಬಿಟ್ಟು. ವಾಲ್ಕೆನೋ ವಿಲಿಯಮ್ಸ್ ಅನ್ಬಿಟ್ಟು ಅಂದ್ರೆ ತಡೆಯಕ್ಕಾಗಲ್ಲ ಅವ್ನ ಆತರ. But amazing man, amazing worker. So ನನಗ್ ಸಿಕ್ಕಿರೋದು ನನ್ನ ಆ, ಪುಣ್ಯ ಭಾಗ್ಯ ಅನ್ಕಂತೀನಿ ನಿಜವಾಗ್ಲೂ. Thank you, thank you ಮಗ. ಅಂಡ್ ಆ ಡೈರೆಕ್ಟರ್ ಬಗ್ಗೆ ಹೇಳ್ಬೇಕು ಅಂದ್ರೆ, ಆ, ನಿಮ್ಗೆಲ್ಲ ಲಾಸ್ಟ್ ಅಲ್ಲಿ ಅಂದ್ರೆ ಏನೇನೋ ಸಿನಿಮಾ ಡೇಟ್ ಅನೌನ್ಸ್ ಮಾಡಿ ಸಿನಿಮಾ ರಿಲೀಸ್ ಆದಾಗ ನಾನು ಆ ಲೋಕಕ್ಕೆ ಕರ್ಕೊಂಡು ಹೋಗ್ತೀನಿ. ಬೆಂಗಳೂರು ಸೆವೆಂಟೀಸ್ ಹೆಂಗಿತ್ತು ಅನ್ನೋದೊಂದು ಅದ್ಭುತವಾಗಿ ಸೆಟ್ ಹಾಕಿದ್ದಾರೆ, ತುಂಬಾ ಚೆನ್ನಾಗೆ. ಅಂದ್ರೆ ಅವರೇ ಕಾರಣ ಅದಕ್ಕೆ. ನಾನು ಅವಾಗ್ಲೇ ಹೇಳ್ದೆ ಅವರೊಬ್ರು ಹೀರೋ ಈ ಸಿನಿಮಾಗೆ ಅಂತ, ಇವರೇ ಕಾರಣ ನಿಜವಾಗ್ಲೂನು. ಆ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ, ತುಂಬಾ ಅದ್ಭುತವಾಗಿ ಇದ್ ಮಾಡಿದಾರೆ. ಅದನ್ನ ನಾನೆಲ್ಲ ನಾನು ಅದನ್ನ ಕೆಲವು ಗ್ರಾಫಿಕ್ಸ್ ಮಾಡಿದೀನಿ, ಕೆಲವು ಇದನ್ನ ಮಾಡಿದೀನಿ, ಬಟ್ ಬೆಂಗಳೂರು ತೋರ್ಸ್ಬೇಕಲ್ಲ, ಅದಕ್ಕೆ ಅವ್ರ ಶ್ರಮ ತುಂಬಾ ದೊಡ್ಡದಿದೆ. ಅವರೊಬ್ರು ಹೀರೋ ಈ ಸಿನಿಮಾಗೆ. Thank you Mohan boss, thank you so much, thank you. And ಇನ್ನೇನ್ ನಮ್ಮ ಯಜಮಾನ ಬಗ್ಗೆ ಏನ್ ಹೇಳಂಗೆ ಇಲ್ಲ. ಮ್ಯೂಸಿಕ್ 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 ಅಂದ್ರೆ ಅರ್ಜುನ್. ಓಕೆ, ನನಗೆ ಯಾವಾಗ್ಲೂ ಅಷ್ಟೇನೆ, ಪ್ರತಿ ವಿಷಯದಲ್ಲಿ, ಪ್ರತಿ ಒಂದು ವಿಷಯದಲ್ಲಿ ನನಗೆ ಯಾವಾಗ್ಲೂ ಒಂದ್ಸರಿ ಹೇಳಿದೆ ನಿಮ್ಗೆ, ಅವನ್ಗೆ ಹಾರ್ಟ್ ಸ್ವಲ್ಪ ಪ್ರಾಬ್ಲಮ್ ಆಗಿ ಹಾಸ್ಪಿಟಲ್ ಮಲಗಿದ್ದ ಆ ಟೈಮಲ್ಲಿ. ಹೌದು, ಆ ಟೈಮಲ್ಲೂ ಅಷ್ಟೇನೆ. ಅವಾಗ ತಾನೇ ಅನಸ್ತೇಸಿಯಾ ಕೊಟ್ಟು ಈಗ ತಾನೇ ಸ್ವಲ್ಪ ಎಚ್ಚರ ಆಗದ, ಒಂದ್ ಸ್ವಲ್ಪ ಕರೆಕ್ಷನ್ಸ್ ಇತ್ತು. ಕರೆಕ್ಷನ್ಸ್ ಮಾಡ್ಬೇಕಾದ್ರೆ ಅವ್ನ್ಗೆ ಹೇಳ್ದೆ, ಫೋನ್ ಮಾಡಿ, ಗೀತಮ್ಮ ಇದ್ರು ಅವ್ರ ಮಿಸಸ್, ಫೋನ್ ಮಾಡ್ದೆ, ಏನ್ ಆರಾಮಾಗಿದ್ದಾನ ಮಗನೇ ಅಂತ. ಆರಾಮಾಗಿದ್ದಾನಣ್ಣ, ಈಗ ಕಣ್ಬಿಟ್ಟವನೇ ಅಂದ್ರು. ಹೌದಾ, ಹಂಗೆ ಕೊಡುಕಂತ ಫೋನು ಕೊಟ್ಟೆ, ಇರೋಣ ಅನ್ಬಿಟ್ಟು ಕೊಟ್ರು. ಕೊಟ್ಟ ತಕ್ಷಣನೇ ಸರ್ ಅದೇ ಆ ಬಿಟ್ಟು ಇಲ್ಲಿ ಬಂದಿದೆ ಸರ್, ಇದು ಬಾಂಬೆಯಿಂದ ಬಂದಿದೆ, ಇಲ್ಲಿಂದ ಬಂದಿದೆ, ಅದೆಲ್ಲ ರೆಡಿ ಮಾಡಿ ಕಳಿಸ್ತಾ ಇದೀನಿ ಸರ್, ಒಂದ್ ಅರ್ಧ ಗಂಟೆ ಟೈಮ್ ಕೊಡಿ ಸರ್ ಅಂತ. ಬೆಡ್ ಮೇಲೆ ಮಲಗಿದ್ದನು. ಅದಕ್ಕೆ ಅವ್ನ್ ಕಂಡ್ರೆ ಇಷ್ಟ, ಯಾಕಂದ್ರೆ ಹಗಲು ರಾತ್ರಿ ಯಾವಾಗ್ಲೂ ಫೋನ್ ಎತ್ತಾನೆ, ಯಾವಾಗ್ಲೂ ಕೆಲಸ ಮಾಡ್ಕೊಡ್ತಾನೆ ನನಗೆ. ಬೇರೆಯವ್ರಿಗೆಲ್ಲ ಕಳ್ಳ, ಸೊ ನನಗೆ <laughs> ಅದ್ಭುತವಾದ ಸಾಂಗ್ ಕೊಟ್ಟಿದ್ದಾನೆ. ಇದು ಜಸ್ಟ್ ಸಾಂಪಲ್, ಶಿವ ಶಿವ ಬಂದು ಜಸ್ಟ್ ರಿಯಲಿ ಹೇಳ್ಬೇಕಂದ್ರೆ ಸಾಂಪಲ್ ಇದು. ಆ, ಇನ್ನು ಬರೋ ಸಾಂಗ್ಸ್ ಗಳೆಲ್ಲ ತುಂಬಾ ಯೂನಿಕ್ ಯೂನಿಕ್ ಸಾಂಗ್ಸ್ ಗಳೆಲ್ಲ ಒಂದೊಂದು ಒಂದೊಂದಾಗಿ ನಿಮ್ಗಳಿಗೆಲ್ಲ ಕೇಳಿಸ್ತೀನಿ. Thank you ಮಗನೇ, thank you so much, thank you, love you, thank you ಮಗನೇ, thank you so much, thank you. And ಅದು ಅದು ಕಂಪನಿ ಬಗ್ಗೆ ಏನ್ ಹೇಳಂಗಿಲ್ಲ, ಆನಂದ್ ಆಡಿಯೋ ಕಂಪನಿ ಬಗ್ಗೆ ಹೇಳಂಗಿಲ್ಲ, ಅವರೇ ಮಾತಾಡ್ಕೋತಾರೆ. ಓಕೆ ಶ್ಯಾಮಣ್ಣ, ಯಾಕಂದ್ರೆ ಅಷ್ಟು ದೊಡ್ಡವನು ಅಲ್ಲ, ಆನಂದ್ ಆಡಿಯೋ ಕಂಪನಿ ಬಗ್ಗೆ ಮಾತಾಡೋಷ್ಟು ದೊಡ್ಡವನು ಅಲ್ಲ. ಯಾಕಂದ್ರೆ ಆ, ನಮ್ಮ ಸಾಂಗ್ ಎಲ್ಲ ತಗೊಂಡೋಗಿ ಅವರು ಮಾರ್ಕೆಟ್ ಮಾಡಿ, ನಮ್ಮ ಸಾಂಗ್ ಎಲ್ಲ ತಗೊಂಡೋಗಿ ಅವರು ರೀಚ್ ಮಾಡಿ ಜನಕ್ಕೆ ಎಂಜಾಯ್ ಮಾಡಿ ಖುಷಿ ಪಡಿಸ್ತಾರಲ್ಲ, ಅದಕ್ಕೆ great. Thank you Shamanna, thank you so much. ನಾನು ಅಷ್ಟು ಇದಿಲ್ಲ, ನೀವು ಮಾತಾಡಿ ದಯವಿಟ್ಟು ಪ್ಲೀಸ್. ಅಂಡ್ ಈ ಹೀರೋ ಹೀರೋಯಿನ್ ಬಿಡಿ, ಅವರೆಲ್ಲ ಮಿಂಚ್ತಾವ್ರೆ, ಇದು ನಮ್ಗೆ ಯಾಕೆ ಅವ್ರ ಬಗ್ಗೆ ಮಾತಾಡೋದು.
ಅಂಡ್ ಸೊ ರೀಸು ರೀಸು ಬಗ್ಗೆ ಹೇಳ್ಬೇಕಂದ್ರೆ is very good dancer. ತುಂಬಾ ಒಳ್ಳೆ ಎನರ್ಜಿ ಇರೋ ಹುಡುಗಿ. ಅಂಡ್ ಉಪ್ಪಿ ಸರ್ ಯಾವಾಗ್ಲೂ ಹೇಳ್ತಾ ಇದ್ರು, ಆ, ತುಂಬಾ ಎನರ್ಜಿಕ್ಕು ಯಂಗ್ಸ್ಟರ್ಸ್ಗಳು, ಎನರ್ಜಿಕ್ಕು, ಬ್ಲಡ್ ಹಂಗಿದೆ, ಮಾಡ್ತೇವೆ ಮಾಡ್ತೇವೆ ಅಂತ. ಅಂದ್ರೆ ಆ ತರ ಧ್ರುವರೊಟ್ಟಿಗೆ ಡ್ಯಾನ್ಸ್ ಮಾಡಿ ಆ, ಇದು ಮಾಡೋದಂದ್ರೆ ತುಂಬಾ ರಿಯಲಿ the great. So ಆ ಮಟ್ಟಕ್ಕೆ ಡ್ಯಾನ್ಸ್ ಮಾಡಿದ್ಲು. So very good. And then ಒಳ್ಳೆ ಬೇರೆ ತರ ಅಂದ್ರೆ ಆ, ನೀವು ಇವತ್ತಿನವರೆಗೂ ನೋಡಿರಲ್ಲ ಆ ತರದೊಂದು ಪಾತ್ರ ಇವತ್ತನ್ನು ನೋಡಿರಲ್ಲ. So like kind of slang, style ಎಲ್ಲ ಆ ತರ ಮಾಡಿ ಹೇಳೆ. Thanks ಮಗ, ಗಾಡ್ ಬ್ಲೆಸ್, ದೇವ್ರು ಒಳ್ಳೇದ್ ಮಾಡ್ಲಿ. ಸೊ ಇನ್ ನಮ್ಮ ಹೀರೋ ಹೀರೋ ಬಗ್ಗೆ ಹೇಳ್ಬೇಕಂದ್ರೆ ಏನ ನೀವು ನೋಡಿದಿರಿ. ಆಕ್ಚುಲಿ ಅವನ ಬಗ್ಗೆ ಎಲ್ಲ ಮಾತಾಡಿದೀನಿ. Is my brother, always ನನ್ನ ತಮ್ಮ. ಓಕೆ, ಲೈಕ್ ತುಂಬಾ ಹೆಂಗೆ ಅಂದ್ರೆ ಇವನ್ ಬಗ್ಗೆ ಏನ್ ಹೇಳಲಿ ನಾನು, ಶಿವಣ್ಣಂಗ್ ಹೋಲ್ಸಿದೆ ನಾನು ಆಕ್ಚುಲಿ. ಯಾಕಂದ್ರೆ ಶಿವಣ್ಣ ಸ್ಟೇ ಸಟ್ಟಕ್ ಬತ್ತಿದಂಗೆ ಕಳೆಯಲ್ಲಿ ಬರ್ ಬರ್ತಾರೆ, ಏನೇ ಆಗ್ಲಿ ಒಂದು ಎನರ್ಜಿ ಅವರು ಶಿವಣ್ಣ ಬಂದ್ರೆ. ನಾನು ಯಾಕೆ ಆ, ಶಿವಣ್ಣ ಮತ್ತೆ ಅಪ್ಪು ಸರ್ಗೆ ಹೋಲಿಸ್ತೀನಿ ಅಂತಂದ್ರೆ ಅಷ್ಟು ಎನರ್ಜಿ ಇದೆ ಅವನ್ಗೆ. ಅಂದ್ರೆ ಏನೇ ಹೇಳಿ, ಅಣ್ಣ ಬಾ ಅಣ್ಣ, ನೀನ್ ನೋಡೋಣ, ನೀನು ನೀನ್ ನೋಡೋಣ, ಮುಂದ್ ನೋಡೋಣ ನೀನು ಅಂತಂದ್ರೆ ಅಷ್ಟು ಎನರ್ಜಿಯಾಗಿ ನನಗೆ ಸಪೋರ್ಟ್ ಮಾಡ್ದ. Thank you ಮಗನೇ, thank you so much. ಇಲ್ಲಿ ನೋಡಿದಿರಿ ನೀವು ಕಾರ್ ಮೇಲೆ ಒಂದು ಸಾಟು ಸಪೋರ್ಟ್ ಮಾಡ್ದ ಅವನು. ಕಾರ್ ಮೇಲೆ ಕಂಪೋಸ್ ಮಾಡಿದ್ವಿ. ಕಂಪೋಸ್ ಮಾಡಿದ ತಕ್ಷಣ ಒಂದ್ಸರಿ ಮಾನಿಟರ್ ಮಾಡಿದ್ರು. ಮಾಡಿದ ತಕ್ಷಣ ಬಂದ, ನೋಡ್ದ, ನೋಡ್ಬಿಟ್ಟು ಏನ್ ಕಾರ್ ಮೇಲೆ ಡಾನ್ಸಾ, ಏ ಏನಣ್ಣ ನೀನು ಅಂದೆ. ಪಾರಮಗಲ್ಲ ಮಾಡ್ತೇನೆ, ನಿನಗಿದೆಲ್ಲ ಲೆಕ್ಕನೇನೋ ಅಂದೆ. ಹೌದಲ್ಲಣ್ಣ, ಬನ್ನಿ ಮಾಡೋಣ ಹಂಗ್ರೆ ಅಂದ. ಅಂದ್ರೆ ಆತರ ತುಂಬಾ ಅದ್ಭುತ ಮಾಡ್ದ. ಸೊ ರಿಯಲಿ thanks ಮಗನೇ, thank you so much, <laughs> thank you Skanda, thank you so much. And Supreeth sir ಬಗ್ಗೆ ಏನ್ ಮಾತಾಡಂಗಿಲ್ಲ, ಯಾಕಂದ್ರೆ is my family, ನನ್ನ ಫ್ಯಾಮಿಲಿ ಅವರು. Not like a producer, not like any ಅದಿಲ್ಲ. ಏನೇ ಇದ್ರು ಆ, ಇಬ್ರು ಶೇರ್ ಮಾಡ್ತೀವಿ, ಏನೇ ಇದ್ರು ಹಂಚ್ಕೊಂತೀವಿ. ಎನಿಥಿಂಗ್ಸ್ ನನಗೆ ಇವತ್ತಿನವರೆಗೂ ಕೆವಿಎನ್ ಪ್ರೊಡಕ್ಷನ್ ಅಲ್ಲಿ ಪ್ರತಿ ಒಂದು ವಿಷಯಕ್ಕೂ ಯಾವುದೇ ಕುಂದು ಕೊರತೆ ಇಲ್ಲದೆ, ಏನೂ ಪ್ರಾಬ್ಲಮ್ಸ್ ಇಲ್ಲದೆ ಪ್ರತಿಯೊಂದಕ್ಕೂ ಹಿಂದೆ ಬೆನ್ ಬೆಂತಟ್ಟಿ ನಿಂತಿದ್ದಾರೆ. ಸೊ thank you ಮಗನೇ, thank you so much. Next ನಾನು ಅವರು ಪಿಕ್ಚರ್ ಮಾಡ್ತಾ ಇದೀವಿ, ಹೇಳ್ತೀನಿ, ಅನೌನ್ಸ್ ಮಾಡ್ತೀನಿ ಅತಿ ಶೀಘ್ರದಲ್ಲೇ. ಅವರೇ ಪ್ರೊಡ್ಯೂಸರು, ಸೊ ನಾನೇ ಡೈರೆಕ್ಟ್ರು, ಅನೌನ್ಸ್ಮೆಂಟ್ ಮಾಡ್ತೀನಿ ಅತಿ ಶೀಘ್ರದಲ್ಲೇ. Okay, and thank you, thank you so much ಎಲ್ಲರಿಗೂ. ಅಂಡ್ ನಮ್ಮ ಬಾಸು ಸಾಂಗ್ ರಿಲೀಸ್ ಮಾಡಿದ್ರು. Thank you madam ಅವರೇ, thank you so much. ತಥಾಸ್ತು ಅಂತ ಇದ್ದೀರಾ, ಓಕೆ. ಅಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಇಲ್ಲಿ ಬಂದು ಈ ಸ್ಟೇಜ್ ಮೇಲೆ ನಾವು ನಿಂತಿದೀವಿ. ಆ, ಈ ಸ್ಟೇಜ್ ಮೇಲೆ ನಾವು ಆ, ಏನಾದ್ರೂ ಕೆ ಡಿ ಅನ್ನೋ ಒಂದು ಚಿತ್ರನ ಈ ರೇಂಜ್ಗೆ ಭಾರತ ರಾಜ್ ಭಾರತದಂತೆ ಆ, ನಾವು ರೀಚ್ ಮಾಡ್ತಾ ಇದೀವಿ. ಅಂಡ್ then ಇದಿಷ್ಟು ಬೆನ್ನೆಲುಬಾಗಿ ನಿಂತಿದೆ ಕೆವಿಎನ್ ಕೆವಿಎನ್ ಪ್ರೊಡಕ್ಷನ್ ಅನ್ನೋದು ಇದೆಯಲ್ಲ, ಸೊ ಲೈಕ್ ಅಂತ ಇವ್ ಹೆಂಗಾಗಿದೆ ಅಂದ್ರೆ, ಕೆವಿನ್ ಅವ್ರ ಬಗ್ಗೆ ಹೇಳ್ಬೇಕು ಅಂದ್ರೆ, ಅವ್ರಿಲ್ಲ ರಾತ್ರಿ ಕರೆದೆ ನಾನು, ಪಾಪ ಎಲ್ಲೋ ಬಿಸಿ ಇದ್ರು. ಸೊ ಏ ಪ್ರೇಮ್ ನೀವ್ ಇದ್ರಲ್ಲ ಮಾಡಿ ಪ್ರೇಮ್, ನೀವ್ ಇದ್ಮೇಲೆ ಏನು ಅಂತ. ಆಮೇಲೆ ಯಾವಾಗ್ಲೂ ಅಷ್ಟೇನೆ, ಏನಾದ್ರು ಒಂದ್ ಸ್ವಲ್ಪ ಏನಾದ್ರು ಹೇಳಿದ್ರೆ ಇಲ್ಲ ಇಲ್ಲ ಕ್ವಾಲಿಟಿ ಕ್ವಾಲಿಟಿ ಪ್ರೇಮ್, ಚೆನ್ನಾಗ್ ಮಾಡಿ ಚೆನ್ನಾಗ್ ಮಾಡಿ ಚೆನ್ನಾಗ್ ಮಾಡಿ ಅನ್ನೋರು ಯಾವಾಗ್ಲೂ. ಅಂದ್ರೆ ಅದ ಅದಂತ ಅದ್ಭುತವಾದ ಪ್ರೊಡಕ್ಷನ್ ಅಂತ ಯಾವ್ದು ಕಾಂಪ್ರಮೈಸ್ ಇಲ್ದೆ, ಯಾವ್ದು ಇದಿಲ್ದೆ, ಆ ಸೊ ಹಿಂದೆ ನಿಂತು ಎಲ್ಲೋ ಈಗ ಏನೋ ಏನೋ ಹೇಳ್ತಾರಲ್ಲ, ಎಲೆ ಮರೆ ಕಾಯ್ತಾರ ನಿಂತವ್ರು ಎಲ್ಲೋ ಅಲ್ಲಿ ಎಲ್ಲ ಸುಪ್ಪಿ ಸರ್ ಮಾಡ್ತಾರೆ. ಸೊ ಅವರೆಲ್ಲ ಕೆವಿನ್ ಸರ್ ಎಲ್ಲೋ ಕುಂತ್ಕೊಂಡು ಸಪೋರ್ಟ್ ಮಾಡ್ತಿದ್ದಾರೆ. Thank you thank you Kevin sir and thanks so much. ನಿಮ್ಮ ಭರವಸೆ, ನಿಮ್ಮ ನಿಮ್ಮ ಪ್ರೀತಿ, ನಿಮ್ಮ ಸಪೋರ್ಟು ಈಗ ಖಂಡಿತ ಉಳಿಸ್ಕೋತೀವಿ ಅಂತ ಹೇಳ್ತಾ thank you so much and ಎಲ್ಲ ಕೆವಿಎನ್ ಟೀಮ್ಗೆ.
ಸರ್ ಹಾಗೆ ಇನ್ನೊಂದು.
ಅಂಡ್.